ಇವರೆಲ್ಲ ಹೊಟ್ಟೆಗೆ ಅನ್ನ ತಿಂತಾರೋ ಅದೇನು ತಿಂತಾರೋ ಗೊತ್ತಿಲ್ಲ. ತಾಯಿ ಎದೆ ಹಾಲು ಕುಡಿದವರು ಈ ಥರ ಈ ಕೆಲಸ ಮಾಡದೇ ಇಲ್ಲ. ಇವರೆಲ್ಲ ನೀಚರಲ್ಲಿ ಪರಮ ನೀಚರು. ನಡು ರಸ್ತೆಯಲ್ಲಿ ಇವ್ರನ್ನ ನಿಲ್ಸಿ ಕಲ್ಲಲ್ಲಿ ಹೊಡಿಬೇಕು. ಮನುಷ್ಯನಿಗೆ ಕೇಡ್ಗಾಲ ಬಂದಿದೆ ಅನ್ಸುತ್ತೆ, ಅದಕ್ಕಾಗಿ ಹೀಗೆಲ್ಲ ಮಾಡ್ತಾ ಇದ್ದಾನೆ ಅನ್ಸುತ್ತೆ. ಯಾವುದಾದ್ರೂ ಪ್ರಾಣಿಗಳಿಗೆ ಹೋಲಿಸಿದ್ರೆ ಆ ಪ್ರಾಣಿಗಳಿಗೆ ಅವಮಾನ. ಹೌದು, ಪದೇ ಪದೇ ಮನುಷ್ಯ ರಾಕ್ಷಸ ಆಗ್ತಾ ಇದ್ದಾನೆ. ಅಲ್ಲ, ಮುಗ್ಧ ಪ್ರಾಣಿಯ ಮೇಲೆ ಅಟ್ಟಹಾಸ ಮೆರೆಯೋಕೆ ಅದು ಹೇಗೆ ಮನಸ್ಸು ಬರುತ್ತೋ ನನಗಂತೂ ಗೊತ್ತಿಲ್ಲ. ಅದು ಎಲ್ಲವನ್ನ ಕೊಡುವ ಹಸುವಿನ ಮೇಲೆ. ಮತ್ತೆ ರಾಕ್ಷಸರು ಹಾಲು ಕೊಡುವ ಹಸುವಿನ ಕೆಚ್ಚಲನ್ನ ಕತ್ತರಿಸಿದ್ದಾರೆ. ಈ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ನಿಜಕ್ಕೂ ಗೋವು ಅಂದರೆ ಪವಿತ್ರ ಭಾವನೆ ಇದೆ. ನಾವು ಹಾಕೋ ಹುಲ್ಲಿಗೆ ಅದರಿಂದ ತೆಗೆದುಕೊಳ್ಳುವುದು ನೂರು ಪಟ್ಟು. ಹಾಲು, ಬೆಣ್ಣೆ, ತುಪ್ಪ, ಗೊಬ್ಬರ, ಅಬಬ್ಬ ಹೇಳ್ತಾ ಹೋದರೆ ಸಾಕಷ್ಟಿದೆ. ಒಂದ ಎರಡ. ಯಾರಿಗೂ ಕೇಡು ಮಾಡದೆ ಮನುಷ್ಯನಿಗಾಗಿ ಇರೋ ಮುಗ್ಧ ಹಸುವಿನ ಮೇಲೆ ರಾಕ್ಷಸರು ರಾಕ್ಷಸ ಕೃತ್ಯವನ್ನ ನಡೆಸಿದ್ದಾರೆ. ಮತ್ತೊಮ್ಮೆ ಹಸುವಿನ ಕೆಚ್ಚಲು ಕುಯ್ದು ಅಟ್ಟಹಾಸವನ್ನೇ ಮೆರೆದಿದ್ದಾರೆ. ಕರ್ನಾಟಕದ ಜನ ಮುಗ್ಧತೆಗೆ ಹೆಸರುವಾಸಿಯಾದವರು. ಆದರೆ ಕರ್ನಾಟಕದಲ್ಲೇ ಹಸುವಿನ ಕೆಚ್ಚಲು ಕತ್ತರಿಸುವ ನೀಚ ಕೆಲಸ ಹೆಚ್ಚಾಗಿದೆ. ಚಾಮರಾಜಪೇಟೆಯ ವಿನಾಯಕ ನಗರದಲ್ಲಿ ಮೂರು ಹಸುಗಳ ಕೆಚ್ಚಲು ಕತ್ತರಿಸಿ ಕ್ರೌರ್ಯ ಮೆರೆದ ಘಟನೆ ಜನವರಿಯಲ್ಲಿ ನಡೆದಿತ್ತು. ಇದು ಕರ್ನಾಟಕದಾದ್ಯಂತ ಮಾತ್ರವಲ್ಲದೆ ದೇಶಾದ್ಯಂತ ಸುದ್ದಿಯಾಗಿತ್ತು. ಅದಾದ ನಂತರ ಜಾನುವಾರುಗಳ ವಿರುದ್ಧ ಅಂಥದ್ದೇ ಹಲವು ಕ್ರೌರ್ಯಗಳ ಪ್ರಕರಣಗಳು ವರದಿಯಾಗಿತ್ತು. ಇದೀಗ ಚಿಕ್ಕಮಗಳೂರಲ್ಲಿ ಮತ್ತೆ ಅಂಥದ್ದೇ ನೀಚ ಕೃತ್ಯ ನಡೆದಿದೆ. ಹಸುವಿನ ಕೆಚ್ಚಲು ಕತ್ತರಿಸಿದ ನೀಚರು. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ತಮ್ಮಿಹಳ್ಳಿಯಲ್ಲಿ ಶೇಖರಪ್ಪ ಅನ್ನೋರು ಇಪ್ಪತ್ತರಿಂದ ಇಪ್ಪತ್ತೈದು ಹಸುವನ್ನು ಸಾಕಿದ್ರು. ಈ ಹಸುಗಳ ಮೇಲೆ ಕಣ್ಣು ಹಾಕಿದ ನೀಚರು ಹಸುವನ್ನ ರಾತ್ರೋರಾತ್ರಿ ಕಳ್ಳತನ ಮಾಡೋ ಕೆಲಸಕ್ಕೆ ಟ್ರೈ ಮಾಡಿದ್ದಾರೆ. ಇಪ್ಪತ್ತು ಹಸುಗಳನ್ನ ತಂತಿ ಬೇಲಿಯೊಳಗೆ ಸೇರಿಸಿ ಬೇರೆ ಕಡೆ ಶಿಫ್ಟ್ ಮಾಡೋಕೆ ಪ್ಲಾನ್ ಮಾಡಿದ್ದಾರೆ. ಆದರೆ ಅದು ಸಕ್ಸಸ್ ಆಗಿಲ್ಲ. ಯಾವಾಗ ತಮ್ಮ ಪ್ಲಾನ್ ಫೇಲ್ಯೂರ್ ಆಯಿತೋ ಪಾಪಿಗಳು ರೊಚ್ಚಿಗೆದ್ದು ಒಂದು ಹಸುವಿನ ಕೆಚ್ಚಲನ್ನ ಕತ್ತರಿಸಿ ರಕ್ತ ಹರಿಸಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಹಸು ಕೆಚ್ಚಲು ಕತ್ತರಿಸಿದ್ರಿಂದ ಆ ಮೂಕ ಪ್ರಾಣಿ ನರಳಿ ನರಳಿ ಪ್ರಾಣ ಬಿಟ್ಟಿದೆ. ಹಾಲು ಹರಿಯುತ್ತಿದ್ದ ಜಾಗದಲ್ಲಿ ನೀರಿನಂತೆ ರಕ್ತ ಹರಿದಿದೆ. ನಿಜಕ್ಕೂ ಈ ವಿಷಯ ಕೇಳಿದ್ರೇನೆ ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ಆ ಪಾಪಿಗಳ ವಿರುದ್ಧ ರಕ್ತ ಕೊತ ಕೊತ ಕುದಿಯುತ್ತೆ. ಈ ಬಗ್ಗೆ ಯಗಟಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು, ಬೀರೂರು ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀಕಾಂತ್ ಹಾಗೂ ಯಗಟಿ ಪಿಸಿಐ ಮಂಜುನಾಥ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹತ್ತಿರದ ಸಿಸಿಟಿವಿಗಳನ್ನು ಪರಿಶೀಲಿಸುತ್ತಿದ್ದು, ದುಷ್ಕರ್ಮಿಗಳ ಪತ್ತೆಗೆ ಪೊಲೀಸರು ಚುರುಕುತನದಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪೊಲೀಸರು ಇಲ್ಲಿ ಕೇಸ್ ದಾಖಲಿಸಿಕೊಂಡು ಸುಮ್ಮನೆ ಬಿಡಬಾರದು, ಅವರಿಗೆ ತಕ್ಕ ಶಿಕ್ಷೆಯನ್ನು ನೀಡಬೇಕು, ಅವರಿಗೆ ಇಂಚಿಂಚು ನರಕ ತೋರಿಸಬೇಕು. ಇನ್ಯಾವತ್ತೂ ಇಂಥ ಘಟನೆ ಅಲ್ಲ, ಇಂಥ ಕೆಲಸ ಮಾಡೋಕ್ಕೂ ನೂರು ಸಾರಿ ಯೋಚನೆ ಮಾಡಬೇಕು. ಹಾಗೆ ಅವರಿಗೆ ಶಿಕ್ಷೆಯನ್ನು ಕೊಡಬೇಕು. ಇನ್ನು ಈ ರೀತಿಯ ಘಟನೆ ಇದೇ ಮೊದಲೇನಲ್ಲ.
ಚಾಮರಾಜಪೇಟೆಯ ವಿನಾಯಕ ನಗರದಲ್ಲಿ ಮೂರು ಹಸುಗಳ ಕೆಚ್ಚಲು ಕತ್ತರಿಸಿ ಕ್ರೌರ್ಯ ಮೆರೆದ ಘಟನೆ ಜನವರಿಯಲ್ಲಿ ನಡೆದಿತ್ತು. ಘಟನೆ ಸಂಬಂಧ ಪೊಲೀಸರು ದೂರು ಸಹ ದಾಖಲಾಗಿ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ರು. ಆಮೇಲೆ ಅವನು ಮಾನಸಿಕ ಅಸ್ವಸ್ಥ ಅಂತಲೂ ಹೇಳಿದ್ರು. ಪ್ರಾಣಿಗಳ ಮೇಲಿನ ಈ ರೀತಿಯ ಹಿಂಸೆಗೆ ವ್ಯಾಪಕ ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಆಮೇಲೆ ಎಲ್ಲ ಸುಮ್ಮನಾಗಿತ್ತು. ಇನ್ನು ಬೆಂಗಳೂರಿನ ಘಟನೆ ದೇಶಾದ್ಯಂತ ಈ ಸುದ್ದಿ ಆದ ಬೆನ್ನಲ್ಲೇ ಅದಾದ ಕೆಲವೇ ದಿನಗಳಲ್ಲಿ ಮೈಸೂರಿನಲ್ಲೂ ಸಹ ಮಚ್ಚಿನಿಂದ ಹಸುವಿನ ಬಾಲ ಕತ್ತರಿಸಿ ವಿಕೃತಿ ಮೆರೆಯಲಾಗಿತ್ತು. ಆ ನಂತರ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಂಥದ್ದೇ ಘಟನೆ ವರದಿಯಾಗಿತ್ತು. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದ ಸಾಲ್ಕೋಡು ಗ್ರಾಮದಲ್ಲಿ ಕೃಷ್ಣ ಆಚಾರಿ ಎಂಬುವರಿಗೆ ಸೇರಿದ ಹಸುವಿನ ತಲೆ ಕಡಿದು ಬಳಿಕ ಅದರ ದೇಹವನ್ನು ಕೊಂಡೊಯ್ಯಲಾಗಿತ್ತು. ಗರ್ಭಧರಿಸಿದ ಹಸುವಿನ ತಲೆ ಕಡಿದ ಪ್ರಕರಣ ಕೂಡ ರಾಜ್ಯಾದ್ಯಂತ ಸಂಚಲನವನ್ನು ಸೃಷ್ಟಿಸಿತ್ತು. ಈಗ ಮತ್ತೆ ಚಿಕ್ಕಮಗಳೂರಿನಲ್ಲಿ ಇಂಥದ್ದೇ ಘಟನೆ ರಿಪೀಟ್ ಆಗಿದೆ. ಇವೆಲ್ಲವನ್ನ ನೋಡಿದ್ರೆ ಮನುಷ್ಯನಿಗೆ ದೇವರು ಎಂಥ ಕೆಟ್ಟ ಬುದ್ಧಿ ಕೊಟ್ಟಿದ್ದಾನೆ ಅನ್ಸುತ್ತೆ. ನೀಚರಲ್ಲಿ ಪರಮ ನೀಚರೇ ಇಂಥ ಕೆಲಸ ಮಾಡೋದು. ಇವರು ಪೊಲೀಸ್ ಕೈಯಿಂದ ತಪ್ಪಿಸಿಕೊಂಡರೂ ಆ ದೇವರು ತಕ್ಕ ಶಿಕ್ಷೆ ನೀಡೇ ನೀಡ್ತಾನೆ. ಅದು ಕೂಡ ಘೋರವಾಗಿಯೇ ಇರುತ್ತೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.